2025ರ ಮೇ 18ರಂದು ರಾಹು ಮತ್ತು ಕೆತು ಗೋಚರದ ವೇಳೆ ಯಾವ ಯಾವ ರಾಶಿಗಳಿಗೆ ಕೋಟ್ಯಾಧಿಪತಿ ಯೋಗ ಬರುತ್ತದೆ? 2025 ರಾಹು ಕೆತು ಗೋಷ್ಠಿ, ಮೇ 18, 2025. ರಾಹು ಮೀನ (ಪೈಸೀಸ್) ರಾಶಿಯಿಂದ ಕುಂಭ (ಅಕ್ವೇರಿಯಸ್) ರಾಶಿಗೆ ಸಾಗುತ್ತದೆ. ಕೆತು ಕನ್ಯೆ (ವರ್ಗೋ) ರಾಶಿಯಿಂದ ಸಿಂಹ (ಲಿಯೋ) ರಾಶಿಗೆ ಸಾಗುತ್ತದೆ. 2025ರಲ್ಲಿ ಕೋಟ್ಯಾಧಿಪತಿ ಯೋಗ ಬರುವ ಟಾಪ್ 4 ರಾಶಿಗಳು. 1. ವೃಷಭ (ಟಾರಸ್) ರಾಶಿ. ರಾಹು 10ನೇ ಭಾವ, ಉದ್ಯೋಗ, ಜನಪ್ರಿಯತೆ. ಕೆತು ನಾಲ್ಕನೇ ಭಾವ, ಮನೆ, ಆಸ್ತಿ. ಉದ್ಯೋಗದಲ್ಲಿ ದೊಡ್ಡ ಹಾದಿ, ಬಡವರಿಗೆ ಮಾದರಿ, ಮನೆ ಖರೀದಿ, ದೊಡ್ಡ ಆಸ್ತಿ. ವ್ಯಾಪಾರಿಗಳು, ರಾಜಕಾರಣಿಗಳು ಮತ್ತು ಆನ್ಲೈನ್ ಉದ್ಯಮದವರು ಲಾಭ ಪಡೆಯುತ್ತಾರೆ. 2. ಮಕರ (ಕ್ಯಾಪ್ರಿಕಾನ್) ರಾಶಿ. ರಾಹು ಎರಡನೇ ಭಾವ, ಧನ, ಕುಟುಂಬ. ಕೆತು ಎಂಟನೇ ಭಾವ, ಅದೃಷ್ಟ, ಗುಪ್ತ ಆದಾಯ. ಆಕಸ್ಮಿಕ ಹಣ, ಇನ್ಹೆರಿಟೆನ್ಸ್, ಷೇರು ಮಾರುಕಟ್ಟೆ ಅಥವಾ ಗಂಭೀರ ಲಾಭಗಳ ಯೋಗ. ಅಧ್ಯಾತ್ಮ, ಮಂತ್ರಸಾಧನೆ ಮಾಡುವವರು ವಿಶೇಷ ಲಾಭ ಪಡೆಯುತ್ತಾರೆ. 3. ಕುಂಭ (ಅಕ್ವೇರಿಯಸ್) ರಾಶಿ. ರಾಹು ಲಗ್ನ ಭಾವದಲ್ಲಿ ಆತ್ಮಬಲ, ವ್ಯಕ್ತಿತ್ವ. ಕೆತು ಏಳನೇ ಭಾವದಲ್ಲಿ ಸಂಬಂಧಗಳು. ಸ್ವಯಂ ಪ್ರೇರಣೆಯಿಂದ ಕೋಟ್ಯಾಧಿಪತಿ, ಆಂತರಿಕ ಶಕ್ತಿ, ಖ್ಯಾತಿ, ಅಂತಾರಾಷ್ಟ್ರೀಯ ಲಿಂಕ್. 4. ಮಿಥುನ (ಜೆಮಿನೈ) ರಾಶಿ. ರಾಹು ಒಂಬತ್ತನೇ ಭಾವದಲ್ಲಿ ಧರ್ಮ, ಗುರು, ಭಾಗ್ಯ. ಕೆತು ಮೂರನೇ ಭಾವದಲ್ಲಿ ಸಾಹಸ, ಶಕ್ತಿ. ಗುರುವಿನಿಂದ ಆಶೀರ್ವಾದ, ಕರ್ಮಫಲದ ವೇಳೆ ವಿದೇಶ ಲಾಭ ಮತ್ತು ಸ್ಪಿರಿಚುವಲ್ ವೃದ್ಧಿ. ಉಪಾಯಗಳು: ಈ ರಾಶಿಯವರಿಗೆ ಈ ಕಾಲವನ್ನು ಆಕ್ವಾ ಮಾಡಲು ಓಂ ರಾಮ್ ರಾಹವೇ ನಮಃ 108 ಬಾರಿ ಜಪಿಸಿರಿ. ಓಂ ಕೇತವೇ ನಮಃ 108 ಬಾರಿ ಜಪಿಸಿರಿ. ರಾಹುಕೇತು ಯಂತ್ರವನ್ನು ವಾಸ್ತು ಶುದ್ಧ ಸ್ಥಳದಲ್ಲಿ ಇಡಿ. ದಕ್ಷಿಣ, ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಲ್ಲಿ ದೀಪ ಇಟ್ಟು ಧೂಪ ಬೆಳಗಿಸಿ.